Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K fifteen A five two three six. ಹೌದು, ಕೆ ಫಿಫ್ಟೀನ್ ಬಂದು ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು ASHOK LEYLAND DOST four bolt vehicle ಆಗಿರುತ್ತೆ. ನೋಡ್ಬೋದು, ASHOK LEYLAND DOST four bolt single owner vehicle ಆಗಿರುತ್ತೆ. ಮತ್ತು ಈ ಗಾಡಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಅಶೋಕ್ ಲೇಲ್ಯಾಂಡ್ ದೋಸ್ತ್ನ ದೋಸ್ತ್ ಎಲ್ಲಿನ ಬ್ಯಾಡ್ಜಿಂಗ್ ನೋಡ ನೋಡ್ಬೋದು. ಹಾಗೂ ಈ ಗಾಡಿ ಒಮ್ಮೆ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಬೋದು, ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ. ಹಾಗೂ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದು ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇದೆ. ಮತ್ತು ಈ ಗಾಡಿಯ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಆಲ್ ಒರಿಜಿನಲ್ ಟೈರ್ಸಲ್ಲಿ ನೋಡ್ಬೋದು, ಫ್ರಂಟ್ನ ಲೆಫ್ಟ್ ಟೈರ್ ನೋಡ್ಬೋದು, ಎಮ್ ಆರ್ ಎಫ್ನ radial tyre brand new tyre ಹಾಕ್ಸಿರ್ತಾರೆ. ಹಾಗೆ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ಲೆಫ್ಟ್ನ ಬ್ಯಾಕ್ ಟೈರ್ ಜೆ ಕೆಯ ಸೂಪರ್ ಸ್ಟೀಲ್ ಅಂತಾರೆ, ಹೆವಿ ಟೈರ್ ಹಾಕ್ಸಿರ್ತಾರೆ. ಹಾಗೂ ಒಮ್ಮೆ ಈ ಗಾಡಿಯ ಲೆಫ್ಟ್ನ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಮತ್ತು ಈ ಗಾಡಿಯ ಒಮ್ಮೆ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೋಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನ್ ಇದೆ. ಯಾವುದೇ ಥರ ಇದು ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್. ಹಾಗೆ ಒಮ್ಮೆ ಈ ಗಾಡಿಯ ಫುಲ್ಲಿ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ನೀವು. ಹಾಗೆ ಈ ಗಾಡಿಯ ಬ್ಯಾಕ್ನಿಂದ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. ತುಂಬ ನೀಟ್ ಕಂಡೀಷನಲ್ಲಿ ಬರುತ್ತೆ ವೆಹಿಕಲ್ಲು. ಹಾಗೆ ನಿಮಗೆ ರೈಟ್ ಸೈಡ್ನ ಟೈರ್ ಕೂಡ ತೋರಿಸ್ತಾರೆ. ರೈಟ್ ಸೈಡ್ನ back tyre J K super steel tyre ಹಾಕ್ಸಿರ್ತಾರೆ. ಇದು ಕೂಡ ಹೆವಿ ಟೈರು. ಹಾಗೆ ರೈಟ್ನ ಫ್ರಂಟ್ ಟೈರ್ ತೋರಿಸ್ತೀನಿ, ಇದು ಎಮ್ ಆರ್ ಎಫ್ನ ಹೆವಿ ಟೈರ್ ಹಾಕ್ಸಿರ್ತಾರೆ. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ವ್ಯೂ ಕೂಡ ತೋರಿಸ್ಕೊಳ್ಳೋದಾದ್ರೆ ನಿಮಗೆ ನೋಡ್ಬೋದು, ಇಂಟೀರಿಯರ್ ಚೆಕ್ ಮಾಡೋದು ತುಂಬ ನೀಟ್ ಕಂಡೀಷನಲ್ಲಿ ಇಟ್ಟಿರ್ತಾರೆ. ಹಾಗೂ ಸೀಟ್ ಕುಷನಿಂಗ್ ಕೂಡ ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ ವೆಹಿಕಲ್ಲು. ರೂಫ್ ಟಾಪ್ ಕೂಡ ನೋಡ್ಬೋದು, ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮು, ಸಬೂಫರ್ ಎಲ್ಲ ಇರುತ್ತೆ. ನೋಡ್ಬೋದು, ಸಬೂಫರ್ ಚೆಕ್ ಮಾಡ್ಕೋಬೋದು. ಹಾಗೂ ಇದರಲ್ಲಿ ಏರ್ ಹಾರನ್ ಕೂಡ ಹಾಕ್ಸಿರ್ತಾರೆ. ಏರ್ ಹಾರನ್ ಕೂಡ ಇರುತ್ತೆ ವೆಹಿಕಲ್ಲಿ. ಏರ್ ಹಾರನ್ ಟ್ಯಾಂಕ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಏರ್ ಹಾರನ್ ಟ್ಯಾಂಕ್ ಕೂಡ ನೋಡ್ಬೋದು ನೀವು. ಹಾಗೂ ಹಾಗೂ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ ಒಮ್ಮೆ ನಿಮಗೆ. ಓಡೋಮೀಟರ್ ನೋಡೋದಾದ್ರೆ ನೀವು ಎಂಬತ್ತು ಸಾವಿರ ಕಿಲೋಮೀಟರ್ ಚಿಲ್ಲರೆ ಮಾತ್ರ ಓಡಿರುತ್ತೆ ವೆಹಿಕಲ್ಲು. ಎಂಬತ್ತು ಸಾವಿರ ಎಂಬತ್ತು ಸಾವಿರದ ನೂರ ಐವತ್ತೇಳು ಕಿಲೋಮೀಟರ್ ಓಡಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡ್ಕೋಬೋದು ನೀವು. ಹಾಗೆ ಒಮ್ಮೆ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಇಂಜಿನ್ ಕೂಡ ಚೆಕ್ ಮಾಡ್ಕೋಬೋದು ನೀವು, ತೋರಿಸ್ಕೊಡ್ತೀನಿ.
ಇಂಜಿನ್ ಕೂಡ ನೋಡಬಹುದು ಸ್ನೇಹಿತರೆ, ತುಂಬ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ. ಇಂಜಿನ್ ಕೂಡ ಸೀಲ್ಡ್ ಇಂಜಿನ್ ಆಗಿರುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ. ಇಂಜಿನಲ್ಲಿ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಮತ್ತು ಇದರಲ್ಲಿ ಸೆಂಟ್ರಲ್ ಲಾಕ್ ಸಿಸ್ಟಮ್ ಕೂಡ ಇರುತ್ತೆ. ಸೆಂಟ್ರಲ್ ಲಾಕ್ ಹಾರ್ನ್ ಕೂಡ ನೋಡ್ಬೋದು ಇರುತ್ತೆ ವೆಹಿಕಲಲ್ಲಿ. ನೋಡ್ಬೋದು ಇಂಜಿನ್ನ ಒಂದು ವ್ಯೂ ಕೂಡ ನೋಡ್ಬೋದು. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ಮತ್ತು ಬಿ ಎಸ್ ಫೋರ್ ಇಂಜಿನ್ ಆಗಿರುತ್ತೆ ವೆಹಿಕಲ್. ಇ ಸಿ ಎಮ್ ಕೂಡ ಚೆಕ್ ಮಾಡ್ಕೋಬೋದು. ಡೆಲ್ಫಿಯ ಇ ಸಿ ಎಮ್ ಇರುತ್ತೆ. ಈ ಗಾಡಿ ಬಂದು ನಿಮಗೆ ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ನೀವು, ಚೆಕ್ ಮಾಡ್ಕೋಬೋದು. ಯಾವುದೇ ಥರ ಗಾಡಿ ಪೇಂಟ್, ರೀಪೇಂಟ್ ಗಿಪೇಂಟ್ ಏನೂ ಆಗಿಲ್ಲ. ಫುಲ್ಲಿ ಒರಿಜಿನಲ್ಲು ವೆಹಿಕಲ್ಲೇ ಇರುತ್ತೆ ವೆಹಿಕಲ್ಲು ನೋಡ್ಬೋದು. ಕ್ಯಾಬಿನ್ ಫುಲ್ ಒರಿಜಿನಲ್ ಇರುತ್ತೆ. ಎಸಿಗೋಸ್ಕರ ಒಂದು ಕೋಟ್ ಪೇಂಟ್ ಮಾಡಿಸಿರ್ತಾರೆ. ತೊಟ್ಟಿ ಲೋಡಿಂಗ್ ಪ್ಲಾಟ್ಫಾರ್ಮ್ನ ಲೋಡಿಂಗ್ ಸ್ಕ್ರ್ಯಾಚ್ ಇರುತ್ತೆ ಅಂತ ನೋಡ್ಬೋದು. ಹಾಗೆ ಈ ಗಾಡಿ ಒಮ್ಮೆ ಪೂರ್ತಿ ಡೀಟೇಲ್ಸ್ ಆದರೆ K fifteen A five two three six Ashok Leyland Dost L E vehicle ಇರುತ್ತೆ. ಮ್ಯಾನ್ಯುವಲ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಮತ್ತು ಸ್ಟಿಕರಿಂಗ್ ಮಾಡಿ ಫುಲ್ಲಿ ಮೋಡಿಫಿಕೇಶನ್ ಕೂಡ ಮಾಡಿಸಿರ್ತಾರೆ. ನೋಡ್ಬೋದು, ಚೆಕ್ ಮಾಡ್ಕೋಬೋದು ನೀವು. ಡೋರ್ ಸ್ಟಿಕರಿಂಗ್ ಕೂಡ ಫುಲ್ಲಿ ಗ್ರ್ಯಾಂಡಾಗಿ ಮಾಡಿಸಿರ್ತಾರೆ. ಮತ್ತು ಈ ಗಾಡಿಯಲ್ಲಿ ಏರ್ ಹಾರನ್ ಕೂಡ ಇದೆ, ಸೆಂಟ್ರಲ್ ಲಾಕ್ ಸಿಸ್ಟಮ್ ಕೂಡ ಇದೆ ವೆಹಿಕಲಲ್ಲಿ. ಹಾಗೂ ಈ ಗಾಡಿಯ ಮಾಡೆಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತು, single owner, F C insurance ರನ್ನಿಂಗಲ್ಲಿರುತ್ತೆ. All original tyres ಇರುತ್ತೆ. ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಮತ್ತು ಇದು ಮೇನ್ ಆಕ್ಸೆಲ್ ವೆಹಿಕಲ್ ಆಗಿರುತ್ತೆ. ಮೇನ್ ಆಕ್ಸೆಲ್ ಕೂಡ ನೀವು ಚೆಕ್ ಮಾಡ್ಕೋಬೋದು. ಪಾಟಾ ಗಾಡಿ ಅಂತಾರೆ ಇದಕ್ಕೆ, ಸ್ವಲ್ಪ ಜನ ಸ್ವಲ್ಪ ಜನ ಮೇನ್ ಆಕ್ಸೆಲ್ ಅಂತಾರೆ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ, ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುತ್ತೆ. ಈ ಗಾಡಿಗೂ ಆಲ್ ಓವರ್ ಕರ್ನಾಟಕ ಲೋನ್ ಇರುತ್ತೆ. ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಮೂಲೆಯಿಂದ ಬಂದರೂ ಕೂಡ ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ಲೋನ್ ಬೇಕಾದ documents Aadhaar card, PAN card, driving licence ಆಗಿರುತ್ತೆ. Aadhaar card, PAN card, driving licence, CIBIL ಚೆನ್ನಾಗಿದೆ. ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಅದು ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ. ಈ ಗಾಡಿಯ ಇನ್ನೊಮ್ಮೆ ಮಾಡೆಲ್ ಹೇಳ್ತೀನಿ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ವೆಹಿಕಲ್ ಆಗಿರುತ್ತೆ. ಮತ್ತು ನಿಮಗೆ ಯಾವ್ದಾರ ಗಾಡಿ ವೆಹಿಕಲ್ಸ್ ನೀಡಿದ್ರು ಕೂಡ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ನೀವು ಭೇಟಿ ನೀಡಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾವು ಯಾರೇನೂ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ಕೋಬೇಕಂತ ಕೇಳ್ಕೊಳ್ತಾ, ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇರುತ್ತೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್, ಅದಕ್ಕೂ ಕೂಡ ಸಪೋರ್ಟ್ ಮಾಡ್ಕೋಬೇಕು ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.